ಸ್ನೇಹಮಯಿ ಕೃಷ್ಣ ಅವರ ಮಗ ಮಾತಾಡ್ತಾ ಇದ್ದಾರೆ.
ಮಾಡ್ತಿದ್ದಾರೆ. ಇಲ್ಲಿ CCB ಅವರು ಅಂತ ನಾವು ಕರ್ಕೊಂಡು ಹೋಗಿದ್ದಾರೆ. ಯಾರಿಗೂ ಏನು ಯಾವ ಕೇಸು ಏನು ಇನ್ಫಾರ್ಮೇಶನ್ ಏನು ಕೊಡ್ಲಿಲ್ಲ ಕಂಪ್ಲೀಟ್ ಆಗಿ.
ಸರ್, ಇಲ್ಲಿ ನೀವು ಇಲ್ಲಿ CCB ಕಚೇರಿಗೆ ಬಂದಾಗ ಏನು ಮಾಹಿತಿ ಕೊಡ್ತಾರೆ, ಏನು ಕತೆ?
ಸರ್, CCB ಅವ್ರು ಬಂದು ಕೇಳಿದ್ರೆ ಗೊತ್ತೇ ಇಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ.
ಮಾಡೋದೆಲ್ಲ ಯಾವಾಗಲೂ ಹಿಂಗೇನೆ.
ನಮ್ಗೇನು ವಿಚಾರ ಬಂದಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ
ಅಲ್ಲಿ ನೋಡಿದ್ರೆ ಮನೆ ಹತ್ರ ಹೋಗಿ CCB ಅವರು ಅಂತ ಹೇಳಿ ವಾರೆಂಟ್ ಇಟ್ಕೊಂಡು ಮನೆಯೆಲ್ಲ ಹುಡುಕ್ತಿದ್ದಾರೆ.
ಲೋಗಡ
ಹ್ಞೂ ಹ್ಞೂ
ಇಲ್ಲಿ ಬಂದು ಪೂರ್ತಿ ಮಾಹಿತಿ ಏನು ಮಾಹಿತಿನೂ ಕೊಡ್ಲಿಲ್ಲ. ಏನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಏನು ಅಂತ ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಏನಕ್ಕೆ ಈ ದಬ್ಬಾಳಿಕೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ
ಕರ್ಕೊಂಡು ಹೋಗುವಾಗ ನೀವು ಇದ್ರೆ ಸರ್? ಅಲ್ಲ, ಕಾರ್ ಕರ್ಕೊಂಡು ಹೋದಾಗ ನೀವು ನೋಡಿದ್ರೆ ಏನು ಕತೆ?
ಸರ್. ನಾನು ನೋಡಿದೀನಿ, ಅಲ್ಲಿರೋದು ತುಂಬಾ ಜನ
ಹಾಂ ಹಾಂ
ತಾವು ಜೊತೆ ಇದ್ರೆ ಸರ್?
ನೋಡಿದ್ದಾರೆ ಸರ್.
ತಾವು
ನಾನು ಸ್ವಲ್ಪ ದೂರ ಇದ್ದೆ. ನಾನು ಬರೋ ಅಷ್ಟೊತ್ತಿಗೆ ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿದ್ದವರು ಕಾರಲ್ಲಿ ಕೂರ್ಸ್ಕೊಂಡು ಆ ಕಾರಲ್ಲಿ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರು. ಇನೋವಾ ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಸರ್.
ಸರ್, ಅರೆಸ್ಟ್ ಬಗ್ಗೆ ಏನಾದರೂ ಮಾಹಿತಿ ನಿಮಗೆ?
ಸರ್, ಅರೆಸ್ಟ್ ಬಗ್ಗೆ ಮಾಹಿತಿ ಇಲ್ಲ ಸರ್. ಅರೆಸ್ಟ್ ಬಗ್ಗೆ ಏನು ಅಂತ ಮಾಹಿತಿ ಇಲ್ಲ.
ಅಲ್ಲ, ನಿಮ್ಮ ಅರೆಸ್ಟ್ ಮಾಡ್ತೀವಿ
ಹಾಂ
ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ಕೋಸ್ಕರ ನಾನು ಇಲ್ಲಿ ಬಂದೆ.
ಹಾಂ
ಇಲ್ಲಿ ನೋಡಿದ್ರೆ CCB ಅವರು ನಮ್ಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ.
ಹಾಂ
ಒಳಗಿಲ್ಲ ಅಂದ್ರ ಅಣ್ಣ ಇಟ್ಟಿದ್ದೀನಿ, ತುರುಕಿದ್ರೆ ಮತ್ತೆ ನನ್ನ ಲೋಗ ಕೆಳಗೆ ಬೀಳತ್ತೆ.
ನನಗೀಗ ಒಂದು ನಮ್ಗೆ ಪರಿಚಯಸ್ಥರಿಂದ ಬಂದಿದ್ದು ಇನ್ಫಾರ್ಮೇಶನ್ ಪ್ರಕಾರ ಎಲ್ಲೋ ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವ್ರ ಜೀವಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಏನಾದ್ರೂ ಆದ್ರೆ ಈ ಸರ್ಕಾರನೇ ಕಾರಣ ಸರ್. ಅವ್ರ ಜೀವಕ್ಕೆ
ಸರ್, ಈಗ
ಆಗಲ್ಲ ತಗೋ. ಈಗ ಸರ್, ಈಗ ಸಡನ್ ಆಗಲ್ಲ,
ಏನಾದ್ರು ಪ್ರಾಬ್ಲಮ್ ಆದ್ರೆ ಸರ್.
ಸ್ನೇಹಮಯಿ ಕೃಷ್ಣ ಅವರು ಒಂದಷ್ಟು ನಕಲಿ ಆಡಿಯೋಗಳನ್ನು ಮಾಡಿ ವೈರಲ್ ಮಾಡಿದ್ರು
ಈಗ ಸಡನ್ ಆಗಿ ಡೌನ್ ಮಾಡೋಕ್ಕಾಗಲ್ಲ.
ಹೌದಣ್ಣ,
ಮತ್ತು ಅಧಿಕಾರಿಗಳಿಗೆ ತೇಜೋವಧೆ ಮಾಡೋ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ಯಾರೋ ಕಂಪ್ಲೇಂಟ್ ಕೊಟ್ಟಿದ್ರು ಅಂತ ಅರೆಸ್ಟ್ ಮಾಡಿದ್ದಾರೆ ಅಂತ ಮಾಹಿತಿ
ಗೊತ್ತಾಗಿದೆ ಅಂದ್ರೆ ನಾನು ನಿನ್ನ ಬಿಟ್ಬಿಟ್ಟು ನಾನು ಎತ್ತು ಮಾಡಲ್ಲ ಹಂಗಾರೆ.
ಸರ್, ಅದು ನಕಲಿನ ನಿಜಾನ ಅನ್ನೋದನ್ನ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ.
ಸರ್.
ನಾವು ತನಿಖೆ ಮಾಡಿ ಅಂತಾನೆ ಕೊಟ್ಟಿರೋದು ಅವ್ರಿಗೆ.
ಸೆಂಟರ್ ಕ್ಯಾಮ್ರಾ ನೋಡಿ ಸರ್.
ಹ್ಞೂ
ನಾವು ಕೊಟ್ಟಿರೋ ಕಂಪ್ಲೇಂಟ್ ತನಿಖೆ ಮಾಡಲ್ಲ. ಅವ್ರು ಯಾರೋ ಇನ್ನೊಬ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅರೆಸ್ಟ್ ಮಾಡ್ತೀನಿ ಅಂತ ಈಗ ತಕ್ಷಣ ಅರೆಸ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಏನನ್ನ ಯಾರನ್ನ ತಡೆಯಕ್ಕೆ, ಏನ್ ನಾವು ಮಾಡ್ತಿರೋ ಕೆಲಸನ ತಡೆಯಕ್ಕೋಸ್ಕರ ಇದನ್ನ ಮಾಡ್ತಿದ್ದಾರೆ ಸರ್.
ಹ್ಞೂ ಹ್ಞೂ
ಅಂದ್ರೆ ಯಾವ ವಿಚಾರದಲ್ಲಿ ತಮ್ಮ ತಂದೆಯವ್ರನ್ನ, ಅಂದ್ರೆ ಹಿಂದಿನ ವಿಚಾರದಲ್ಲಿ ಏನಾದ್ರು ತಮ್ಮ ತಂದೆಯವರನ್ನ ವಶಕ್ಕೆ ಪಡೆದಿದ್ದಾರಾ?
ಸರ್, ಎಲ್ರಿಗೂ ಗೊತ್ತಿರೋ ರೀತಿ ಮೂಡಾ ಕೇಸಲ್ಲಿ ನಮ್ಮಪ್ಪ ತುಂಬಾ ಹೋರಾಟ ಮಾಡ್ತಿದ್ದಾರೆ.
ಯಾಕೆ ಸರ್?
ತುಂಬಾ ದೊಡ್ಡ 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 ವ್ಯಕ್ತಿಗಳ ಹೆಸರು ಅದರಿಂದ ಆಚೆ ಬಂದಿದೆ. ಅವರು ಮಾತಾಡಿರೋ ಆಡಿಯೋ ರೆಕಾರ್ಡ್ಗಳ ಆಚೆ ಸಿಕ್ಕಿದೆ. ಎಲ್ಲಿ ನಮ್ಮ ಅವ್ರಿಗೆ ಅವ್ರ ತಲೆ ಮೇಲೆ ಬರುತ್ತೆ ಅನ್ನೋದಕ್ಕೋಸ್ಕರ, ನಮ್ಮ ಅಪ್ಪನ ತಡೆಯೋದಕ್ಕೋಸ್ಕರ, ನಮ್ಮ ಅಪ್ಪನ ಬಾಯಿ ಮುಚ್ಚೋದಕ್ಕೋಸ್ಕರ ದುಡ್ಡನ್ನ ಆಮಿಷ ಓಡ್ಸೋಕೆ ಪ್ರಯತ್ನ ಪಡ್ತಿದ್ದಾರೆ. ನಮ್ಮಪ್ಪ ಅದಕ್ಕೆ ಒಪ್ಪಿಲ್ಲ, ಅವ್ರ ಹೋರಾಟ ನಿಲ್ಲಿಸ್ತಿಲ್ಲ. ಆ ಕಾರಣದಿಂದ ಇದೆಲ್ಲ ಮಾಡ್ತಿದ್ದಾರೆ ಸರ್.
ಸರ್, ಇವತ್ತು ಏನು ಕೇಸ್ ಇತ್ತು? ಕೋರ್ಟಿಗೆ ಏನಕ್ಕೆ ಬಂದಿದ್ರು ಸ್ನೇಹಮಯಿ ಕೃಷ್ಣ?
ಇವತ್ತು ಸಿದ್ದರಾಮಯ್ಯ ಅವ್ರದ್ದು ಮೂಡ ಕೇಸ್ ಇತ್ತು ಸರ್.
ಹಾಂ
ಬೆಳಗ್ಗೆ ಅಟೆಂಡ್ ಆಗಿದ್ವಿ, ಮಧ್ಯಾಹ್ನಕ್ಕೆ ಟೈಮ್ ಕೊಟ್ಟಿದ್ರು ಆರ್ಗ್ಯುಮೆಂಟ್ ಮಾಡಕ್ಕೆ.
ಹಾಂ
ಆರ್ಗ್ಯುಮೆಂಟ್ ಮಾಡ್ತಾರೆ. ಅಲ್ಲಿ ನಮ್ಮಪ್ಪ ತನಿಖೆ ಈ ಲಂಚ ತಗೊಂಡಿದ್ದಾರೆ ಅನ್ನೋ ವಿಚಾರಕ್ಕೋಸ್ಕರ ಏನು ಅರ್ಜಿ ಸಲ್ಲಿಸಿದ್ರು, ಅದ್ರದ್ದು ಆರ್ಗ್ಯುಮೆಂಟ್ ಇಟ್ಕೊಂಡಿದ್ರು. ಇವತ್ತು ಎಲ್ಲಿ ಅದನ್ನ ಆರ್ಗ್ಯುಮೆಂಟ್ ಮಾಡ್ತಾರೆ, ಆರ್ಡರ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಕರ್ಕೊಂಡು ಹೋಗಿದ್ದಾರೆ ಅಂತ ನಮ್ಗೆ ಡೌಟ್ ಪಡ್ತಿದೆ. ಅವ್ರು ಎಲ್ಲಿ ಹೋಗಿದ್ದಾರೆ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಏನು ಗೊತ್ತಿಲ್ಲ sir.
ಈಗ CCB ಪೊಲೀಸರ ಹತ್ರ ತಾವು ಕೂಡ ಮಾತಾಡಿದ್ರಿ, ಅವ್ರು ಏನು ಹೇಳಿದ್ರು ಸರ್?
ಸರ್, ನಮ್ಗೆ ಅವರು ಬಂದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಕರ್ಕೊಂಡೋಗಿ ಆಗ್ಲೇ ಇವತ್ತಿಗೆ ಈಗಾಗ್ಲೇ 3 ಅವರ್ ಆಗಿದೆ. 2 ಗಂಟೆ 2 ಕಾಲಲ್ಲಿ ಕರ್ಕೊಂಡು ಹೋಗಿರೋದು. ಇದುವರೆಗೂ ಅವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಯಾರು ಕರ್ಕೊಂಡು ಹೋಗಿದ್ದಾರೆ, ಏನು ಇನ್ಫಾರ್ಮೇಶನ್
ಅಲ್ಲ, ನಿಮ್ಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಅರೆಸ್ಟ್ ಮಾಡ್ತಾ ಇದೀವಿ ಅಂತ ಕರ್ಕೊಂಡು ಹೋದ್ರೆ ಹೇಗೆ ಅಂತ?
ಸರ್. ಕರ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳಿದ್ರು, ಅರೆಸ್ಟ್ ಅಂತ ಕ್ಲಿಯರ್ ಆಗಿ ಹೇಳಿಲ್ಲ ಸರ್.
ಕ್ಯಾಮ್ರಾ ನೋಡಿ ಸರ್.
ಕ್ಲಿಯರ್ ಆಗಿ ನಾವು ಅರೆಸ್ಟ್ ಮಾಡ್ತಿದೀವಿ, ಇಂಥ ಕಾರಣಕ್ಕೆ ಮಾಡ್ತಿದೀವಿ, ಇಂಥ FIR ಆಗಿದೆ, ಏನು ಪ್ರತಿಯೊಂದು ಹೇಳಿಲ್ಲ ನನಗೆ
ಸರ್, ಮೈಸೂರಲ್ಲಿ CCB ಅಧಿಕಾರಿಗಳು ಬಂದು ಸರ್ಚ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ.
ಸರ್. ನಾನು
ಯಾವ ಕಾರಣಕ್ಕೆ ಅಂತ ಸರ್ಚ್ ವಾರೆಂಟ್
ಏನೇನು ಸರ್ಚ್ ಮಾಡಿದಾರೆ, ಅಲ್ಲಿ ಏನಾರು
ಅಲ್ಲಿ ಎಷ್ಟು ಮನೇಲಿ
ತರ್ತಿದ್ದೀವಿ ಅಂತ ಏನಾದ್ರು
ಸಿಕ್ತಂತ?
ಮಾಡಿದ್ದಾರೆ?
ಹೇಳಿದ್ದಾರೆ ಸರ್?
ಸರ್ CCBಲಿ ಒಂದು ಕಂಪ್ಲೇಂಟ್ ಆಗಿದೆ.
ಯಾರ್ಯಾರ್ದಾರು ಮನೆ?
ಏನು ಕಂಪ್ಲೇಂಟು ಸರ್?
ಏನ್ ಕಂಪ್ಲೇಂಟ್ ಅಂತ ಹೇಳಿಲ್ಲ. ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ನಾವು ಸರ್ ನಾನು ಏನು ಇನ್ಫಾರ್ಮೇಶನ್ ಅಂತ ಕೇಳಕ್ಕೆ ಕಾಲ್ನೇ ಕಟ್ ಮಾಡ್ತಾರೆ. ನಮ್ಮ ತಾಯಿ ಮಾತ್ರ ಮನೇಲಿದ್ದಾರೆ. ನಮ್ಮ ಮನೆ ಮತ್ತು ಆಫೀಸ್ನ ಸರ್ಚ್ ಮಾಡಬೇಕು ಅಂತ ಸರ್ಚ್ ಮಾಡ್ತಿದ್ದಾರೆ ಸರ್.
ಎಲ್ಲೆಲ್ಲಿ ಸರ್ಚ್ ಮಾಡಿದ್ದಾರೆ ಸರ್? ಅಂದ್ರೆ ತಮ್ಮ ಮನೆ, ಆಫೀಸು
ಈಗ ಸದ್ಯಕ್ಕೆ ಮನೇಲಿ ಮಾಡ್ತಿದ್ದಾರೆ, ಆಫೀಸಲ್ಲಿ ಮಾಡ್ತಿದ್ದಾರೆ ಸರ್ ಅಷ್ಟೇ.
ಎಲ್ಲೆಲ್ಲಿ ಸರ್ ಆಫೀಸು ಮನೆ ಇರುವಂಥದ್ದು?
ಆಫೀಸ್ ಎರಡು ಒಂದೇ ಕಡೆ, ಎರಡು ಒಂದೇ ಕಡೆ, ಮನೆ ಹತ್ರನೇ ಆಫೀಸ್ ಇರುತ್ತೆ.
ಏನಾರು ಸಿಕ್ಕಿದೆಯಾ ಸರ್ ಅಲ್ಲಿ ಏನಾದ್ರು?
ಇದುವರೆಗೂ ಏನೂ ಸಿಕ್ಕಿಲ್ಲ ಸರ್. ಅವು ಸರ್ ಇಲ್ಲಿ ಸಿಗಾಕೊಳ್ಳೋದು ಅಂತ ತಪ್ಪು ಏನು ಮಾಡಿಲ್ಲ ನಮ್ಮ ತಂದೆ.
ಅಲ್ಲ, ಏನಾರು ಸಿಕ್ಕಿದೆಯಾ ಅಂತ ದಾಖಲೆಗಳು?
ನಮ್ಮ ತಂದೆ ಈಗ ಸ್ವಲ್ಪ ದಿನದಿಂದ ಒಂದು ಆಡಿಯೋ ರೆಕಾರ್ಡ್ನ ಆಚೆ ಬಿಟ್ಟಿರ್ತಾರೆ. ಆಡಿಯೋ ರೆಕಾರ್ಡ್ ಅಲ್ಲಿ ತುಂಬಾ ದೊಡ್ಡ ಏನು ತುಂಬಾ ದೊಡ್ಡ ಸೀರಿಯಸ್ ವಿಚಾರ ಇರುತ್ತೆ. ಆ ಸೀರಿಯಸ್ ವಿಚಾರ ಆಚೆ ಬರಬೇಕು ಅನ್ನೋದಕ್ಕೋಸ್ಕರ ಈ ತರ ಮಾಡ್ತಿದ್ದಾರೆ ಅನ್ನೋದು ಡೌಟ್ ಬರ್ತಿದೆ ಸರ್.
ಅಂದ್ರೆ ಏನ್ ಸೀರಿಯಸ್ ವಿಚಾರ ಅಂತ ನೀವು ಹೇಳೋದು? ನೀವೇನಾದ್ರೂ ಕೇಳಿಸ್ಕೊಂಡಿದ್ರಾ ಅದರಲ್ಲಿ?
ಸರ್, ಲಂಚ ಈ ಲಂಚ ಸರ್, ಈ ಕೇಸಲ್ಲಿ ಮೂಡಾ ಕೇಸಲ್ಲಿ ಬಿ ರಿಪೋರ್ಟ್ ಹಾಕ್ಬೇಕು ಅನ್ನೋದಕ್ಕೋಸ್ಕರ ಮೊದಲು ಏನು ಮೂಡಾ ಕಮಿಷನರ್ ಆಗಿದ್ರು ನಟೇಶ್ ಅನ್ನೋರು, ಅವರು ಲಂಚ ಕೊಟ್ಟಿದ್ದಾರೆ ಅನ್ನೋ ವಿಚಾರ ಆಚೆ ತರ್ತಾರೆ.
ಕ್ಯಾಮ್ರಾ ನೋಡಿ ಸರ್.
ಆ ಮೂಡಾ ಕಮಿಷನರನ್ನು ನಮ್ಮ ತಂದೆಯವ್ರಿಗೆ ಡೈರೆಕ್ಟ್ ಆಗಿ ಸಿಕ್ಕಿ ಅವ್ರಿಗೆ ಸ್ವಲ್ಪ ಹಣದ ಆಮಿಷ ಒಡ್ಸಿ ಈ ಕೇಸ್ನ ಹೇಗಾದ್ರೂ ಮುಚ್ಚಬೇಕು ಅನ್ನೋದು ಪ್ರಯತ್ನ ಪಡ್ತಿರ್ತಾರೆ. ಆ ಕಾರಣಕ್ಕೋಸ್ಕರ ಇನ್ನೊಬ್ರಿಗೆ ಕಾಲ್ ಮಾಡಿ ನಮ್ಮ ಅಪ್ಪನಿಗೆ ಪರಿಚಯ ಇರೋದ್ರಿಂದ ಅವ್ರನ್ನ ಸ್ನೇಹಮಯಿ ಕೃಷ್ಣವನ್ನ ನಮ್ಗೆ ಪರಿಚಯ ಮಾಡಿಸಿ ನಾವು ಡೈರೆಕ್ಟ್ ಆಗಿ 1 to 1 ಮಾತಾಡ್ಬೇಕು ಅಂತ ಹೇಳಿರ್ತಾರೆ. ಆ ರೆಕಾರ್ಡನ್ನ ನಮ್ಮಪ್ಪ ಆಚೆ ಬಿಟ್ಟಿರ್ತಾರೆ ಸರ್. ಅದ್ರ ಜೊತೆಗೆ ಇನ್ನೂ ರೆಕಾರ್ಡ್ಗಳಿದೆ. ನಮ್ಮಪ್ಪ ಇದನ್ನ ತನಿಖೆ ಮಾಡಿ ಈ ತರ ಆಮಿಷ ಒಡ್ಡು ಈ ಕೇಸ್ನ ಮುಚ್ಚಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ನಮ್ಮಪ್ಪ ಕೋರ್ಟ್ಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ED ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅವರಮ್ಮ ಅವರಮ್ಮ
ಇದೆಲ್ಲ ವಿಚಾರ ಆಚೆ ಬರುತ್ತೆ ಅನ್ನೋದಕ್ಕೋಸ್ಕರ ಇದನ್ನ ನಮ್ಮಪ್ಪನ ಈ ಕೆಲಸ ಈ ಕೇಸಿಂದ ಹಿಂದೆ ಸರಿಸೋಕ್ಕೋಸ್ಕರ ಇದೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ ಸರ್.
ಆಡಿಯೋಗಳಿದ್ವಾ? ಆಡಿಯೋಗಳಿದಾವ ಇನ್ನೂ ಏನಾದ್ರು
ಚಂದ್ರು
ಸರ್ ಸದ್ಯಕ್ಕೆ ನನಗೆ ಗೊತ್ತಿರೋ ಹಾಗೆ ಏನ್ ಮೀಡಿಯಾದವರು ಸಿಕ್ಕಿದೆ ಅಷ್ಟು ಮಾತ್ರ ಆಡಿಯೋ ಸಿಕ್ಕಿದೆ ಸರ್.
ಸಂಬಂಧಪಟ್ಟಂತೆ?
ಈ ಕೇಸಲ್ಲಿ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ ಯಾರ್ಯಾರು ಇದ್ದಾರೆ, ಏನೇನ್ ಮಾತಾಡಿದ್ದಾರೆ, ಏನೇನು ವಿಚಾರಗಳಿದೆ ಅನ್ನೋದು ತನಿಖೆ ಬರುತ್ತೆ. ಆ ತನಿಖೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಇದನ್ನ ನಮ್ಮಪ್ಪನ ಹಿಂದೆ ಸರಿಸೋಕ್ಕೋಸ್ಕರ ಇದೆಲ್ಲ ಕೆಲಸ ಮಾಡ್ತಿದ್ದಾರೆ.
ಈಗ ಒಟ್ಟು ಒಳಗಿಲ್ಲ ಅಂದಿದ್ದಾರೆ ಸರ್.
ಒಳಗಿಲ್ಲ ಅಂತ ಹೇಳಿದರೆ ಏನು ಮಾಹಿತಿನೂ ಕೊಡ್ತಿಲ್ಲ, ಇಂಥವ್ರಿಗೆ ಈ ತರ ಆಗಿದೆ ಅನ್ನೋದು ಕೊಡ್ತಿಲ್ಲ. ಸ್ವಲ್ಪ ನಮ್ಗೆ ಆತಂಕ ತುಂಬಾ ಇದೆ ಸರ್.
ತಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ವಿವೇಕ್ ಅಂತ.
ಇದು ಸ್ನೇಹಮಯಿ ಕೃಷ್ಣ ಅವರ ಪುತ್ರ ವಿವೇಕ್ ಅವರು ಮಾತಾಡ್ತಾ ಇರುವಂಥದ್ದು. ನಮಗೆ ಈಗ ಸಿಟಿ ಸಿವಿಲ್ ಕೋರ್ಟಲ್ಲಿ ನಾನು ಮತ್ತು ನಮ್ಮ ತಂದೆಯವರಿದ್ದಂಥ ಸಂದರ್ಭದಲ್ಲಿ ನಿಮ್ಮನ್ನು ವಶಕ್ಕೆ ಪಡಿತಾ ಇದೀವಿ, ಅರೆಸ್ಟ್ ಮಾಡ್ತಾ ಇದೀವಿ, ನಮ್ಮ ಜೊತೆಗೆ ಬನ್ನಿ ಅಂತ ಹೇಳಿ ಅವರನ್ನು ಕರ್ಕೊಂಡು ಹೋದರು. ನಾವು ಕೇಳೋದಕ್ಕೆ CCB ಅಧಿಕಾರಿಗಳು ಅಂತ ಹೇಳಿದ್ರು. ನಾನು ನೇರವಾಗಿ ಈಗ ಬಂದು ಇಲ್ಲಿ CCB ಕಚೇರಿಯಲ್ಲಿ ಕೇಳಿದ್ರೆ ನಮಗೂ ಗೊತ್ತೇ ಇಲ್ಲ ಆ ವಿಚಾರ ಅಂತ ಅಲ್ಲಿ ಹೇಳ್ತಾ ಇದ್ದಾರಂತೆ. ಸೊ ಇದು ವಿವೇಕ್ ಅವ್ರು ಹೇಳ್ತಾ ಇರುವಂಥ ಮಾತು. ಅಂದರೆ ನಮ್ಮ ತಂದೆಯವರನ್ನ ಅರೆಸ್ಟ್ ಮಾಡಿದ್ದು, ವಶಕ್ಕೆ ಪಡೆದಿದ್ದು ನಿಜ, ಆದರೆ ಅವರನ್ನು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ನಮಗೆ ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಸರಿಯಾಗಿ ಕೊಡ್ತಾ ಇಲ್ಲ ಅನ್ನುವಂಥದ್ದನ್ನು ವಿವೇಕ್ ಅವರು ಹೇಳ್ತಾ ಇದ್ರು. ಜೊತೆಗೆ ಮೈಸೂರಿನ ನಿವಾಸದಲ್ಲೂ ಕೂಡ ಅವರ ಮನೆ ಮತ್ತು ಕಚೇರಿ ಎರಡೂ ಒಂದೇ ಕಡೆ ಇದೆ. ಅಲ್ಲಿ CCB ಅಧಿಕಾರಿಗಳು ವಾರೆಂಟ್ ತೊಗೊಂಡು ಹೋಗಿ ಸರ್ಚ್ ಮಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಮನೆಯಲ್ಲಿ ಅಮ್ಮ ಮಾತ್ರ ಇದ್ದಾರೆ. ಏನು ನಡೀತಾ ಇದೆ ಅಂತ ಹೇಳಿ ಮಾತಾಡೋದಕ್ಕೆ ಅಥವಾ ಅಲ್ಲಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆಯೋದಕ್ಕೆ ನಮಗೂ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ವಿವೇಕ್ ಅವರು ಹೇಳ್ತಾ ಇದ್ರು. ಸೊ ಈಗಾಗಿರುವಂತಹ ವಿಚಾರ ಇದಿಷ್ಟು. ಸ್ನೇಹಮಯಿ ಕೃಷ್ಣ ಅವರು ನಿನ್ನೆ ಒಂದು ಆರೋಪವನ್ನು ಮಾಡಿದ್ರು, ಜೊತೆಗೆ ಇಡಿಗೂ ಕೂಡ ಒಂದು ದೂರನ್ನ ಸಲ್ಲಿಸಿದ್ರು. ಸ್ವತಃ ಶಾಲಿನಿ ರಜನೀಶ್ ಅವರು ಏನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿದ್ದಾರೆ, CS ಇದ್ದಾರೆ, ಅವ್ರ ಮೇಲೆ ಆರೋಪವನ್ನು ಮಾಡಿದ್ರು.